ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತಿನ ಪ್ರಸ್ತಾಪನೆ, ಇವತ್ತಿನ ವಿಷಯ ಸರ್ವಧರ್ಮ ಪ್ರಭು, ಬೆಂಗಳೂರು ನಿರ್ಮಾತೃ Magadi ಕೆಂಪೇಗೌಡರ ಐತಿಹಾಸಿಕ ಸ್ಥಳ Magadi. Magadi ಯಲ್ಲಿ ಕೆಂಪೇಗೌಡರ ಕೋಟೆ ಇದೆ, ಕಂದಕ ಇದೆ, ದೇವಸ್ಥಾನಗಳಿದೆ, ಕೆರೆಗಳಿದೆ. ಎಲ್ಲವನ್ನ ಸಮೃದ್ಧಿಯಾಗಿ ನಿರ್ವಹಿಸಿ ಸಮಸ್ತ ಜನತೆಗೆ ಸಮರ್ಪಣೆಯನ್ನು ಮಾಡಿದಂಥವ್ರು Magadi ಕೆಂಪೇಗೌಡರು. ಇವತ್ತು Magadi ಕೆಂಪೇಗೌಡರ ಕೋಟೆ ಮತ್ತು ಕಂದಕ ವಿನಾಶದ ಅಂಚಿನಲ್ಲಿದೆ. ಇದನ್ನ ಎರಡು ಸಾವಿರದ ಮೂರನೇ ಇಸುವಿಯಿಂದಲೂ ಸಹ ಈ ಒಂದು ಕಂದಕವನ್ನ ಮುಚ್ಚುವಂತ ಕೆಲಸ, ಕಲ್ಲುಗಳನ್ನ ಕೆಡುವಂತ ಕೆಲಸ, ಮತ್ತೆ ಆ ಕೋಟೆಯನ್ನ ವಿಕೃತಿ ಮಾಡುವಂತ ಕೆಲಸ ನಿರಂತರವಾಗಿ ನಡೀತಾ ಇದೆ. ಇದಕ್ಕೆ ಸಾಕಷ್ಟು ಬಾರಿ ಹೋರಾಟವಾಗಿದೆ, ಮನವಿಯನ್ನ ಕೊಟ್ಟಿದ್ದೀವಿ, ನಮ್ಮ ತಾಲೂಕಿನ ಸಮಸ್ತ ಜನತೆಗೆ ಸತ್ಯಾಂಶವನ್ನ ತಿಳಿಸಿದೀವಿ. ಆದರೂ ಸಹ ಇವತ್ತು ಜನನಾಯಕರು ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಇವತ್ತು ಕೋಟೆಯ ಸಂಪೂರ್ಣ ಭಾಗ ಮುಚ್ಚುವಂತ ಹಂತಕ್ಕೆ ಬಂದು ನಿಂತಿದೆ. ಇದನ್ನ ಉಳಿಸಿ ಬೆಳೆಸಿಕೊಂಡು ಹೋಗುವಂತ ಪ್ರವೃತ್ತಿ ಇರುವಂತದ್ದು ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟಂಥದ್ದು, ಮತ್ತೆ ರಾಮನಗರದ ಡಿ ಸಿ ಅವರಿಗೆ ಸಂಬಂಧಪಟ್ಟದ್ದು ಮತ್ತು ತಾಲೂಕು ಆಫೀಸು ಅನೇಕ ಅಧಿಕಾರಿಗಳ ವ್ಯಾಪ್ತಿಯಲ್ಲಿ ಇದರ ಉಳಿವಿನ ಕೆಲಸವನ್ನ ಮಾಡಿ ಇದನ್ನ ಕೋಟೆಯ ಜವಾಬ್ದಾರಿಯನ್ನ ಉಳಿಸುವಂತ ಕೆಲಸವನ್ನ ಈ ಅಧಿಕಾರಿಗಳು ಮಾಡಿದ್ರು. ಗೊತ್ತಿಲ್ಲ, ಸಾಕಷ್ಟು ಮನವಿಯನ್ನ ಮಾಡಿ ಕೇಳಿದರೂ ಸಹ ಇಲ್ಲಿಯವರೆಗೆ ಯಾವ ಪ್ರತಿಕ್ರಿಯೆಯೂ ಬಂದಿಲ್ಲ. ಆದರೆ ನಾವು Magadi ಯ ಮಣ್ಣಲ್ಲಿ ಹುಟ್ಟಿ ಇಂಥ ಒಂದು ಜನ ಸಮುದಾಯದಲ್ಲಿ ಬೆರೆತು ಇವತ್ತು ಈ ಕೋಟೆನ ನಾವು ಉಳಿಸ್ಕೊಳ್ಳಿಲ್ಲ ಅಂತ ಅಂದ್ರೆ ಮತ್ತೆ ಮುಂದಿನ ಪೀಳಿಗೆಗೆ ನಾವು ಏನನ್ನ ತೋರಿಸ್ತೀವಿ, ಏನನ್ನ ಉಳಿಸಿರ್ತೀವಿ, ಏನನ್ನ ಬೆಳೆಸಿರ್ತೀವಿ? ಇದು ಎಲ್ಲವನ್ನು ನಮ್ಮ ಕಣ್ಣು ಮುಂದೆ ಬರುವಂತ ದೃಶ್ಯ. ಹಾಗಾಗಿ ಬಂಧುಗಳೇ, ಇವತ್ತು Magadi ಕೋಟೆ ಅಂದ್ರೆ ಒಂದು Magadi ಗೆ ಕಿರೀಟ ಇದ್ದಂತೆ. ಕಿರೀಟ ಅಂದ್ರೆ ಗೊತ್ತಲ್ಲ, ಮಹಾರಾಜರು ಅದನ್ನ ಹಾಕೊಂಡ್ರೆ ಅದಕ್ಕೆ ರಾಜ ಗಾಂಭೀರ್ಯ ಇದೆ, ಅದಕ್ಕೊಂದು ವ್ಯಕ್ತಿತ್ವ ಇದೆ. ಮನುಷ್ಯ ಮನುಷ್ಯನಿಗಿಂತ ಈ ಒಂದು ಆ ಕಿರೀಟಕ್ಕೆ ಬಹಳವಾದಂತ ಬೆಲೆ ಇರುತ್ತೆ. ಅಂತಹ ಕಿರೀಟವನ್ನ ಉಳಿಸ್ಕೋಬೇಕು, ನಾವು ನೀವೆಲ್ಲರೂ ಸೇರ್ಕೋಬೇಕು, ಹೋರಾಟವನ್ನ ಮಾಡಬೇಕು, ಸತ್ಯ ಧರ್ಮವನ್ನ ಉಳಿಸ್ಕೋಬೇಕು. ಕನ್ನಡಿಗರಾಗಿ ನೆಲ ಜಲ ಭಾಷೆಗೋಸ್ಕರ ನಾವು ನಮ್ಮ ಹೃದಯ ಮಿಡಿತದಲ್ಲಿಲ್ಲ ಅಂದ್ರೆ ಏನ್ ಮಾಡೋದಕ್ಕೆ ಸಾಧ್ಯ?
ನಮ್ಮ ದೇಹ ಮಿಡಿದಾಗ ನಮಗೆ ಗೊತ್ತಾಗ್ತದೆ ಎಲ್ಲೋ ಒಂದು ಕಡೆ ನಮ್ಮ ಭಾಷೆ ಪ್ರೇಮ, ಪ್ರೀತಿ, ಬಾಂಧವ್ಯ ಇದೆ ಅಂತ ಹೇಳಿ. ಆದರೆ ಇವತ್ತು ಈ ಹೋರಾಟದಲ್ಲಿ ಮತ್ತೆ ಇಪ್ಪತ್ತನೇ ತಾರೀಕು ಆರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತ್ ಮೂರು ನಿಮಿಷಕ್ಕೆ Magadi ಯ ಪುರಸಭೆ ಆವರಣದಲ್ಲಿರುವ ಕೆಂಪೇಗೌಡರ ಪಂಚಲೋಹದ ಪುತ್ಥಳಿ ಹತ್ತಿರ ಒಂದು ಜನರ ಧ್ವನಿ ಅನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅಂದ್ರೆ ಈಗ ಸಂಬಂಧಪಟ್ಟಂತ ಈ ಒಂದು ಕೋಟೆ, ಕೆರೆ, ಕಟ್ಟೆ ಮತ್ತೆ ಕಂದಕಗಳು ಇವೇನು ಈ ಸಂಬಂಧಪಟ್ಟಿದೆ, ಅಲ್ಲಿ ಜನರಲ್ಲಿ ಒಂದು ಚರ್ಚೆ ಮಾಡೋಣ, ಇದು ಉಳಿವಿಗಾಗಿ ಹೋರಾಟವನ್ನ ಮಾಡಬೇಕು ಅಂತ ಹೇಳಿ ಜನರ ಧ್ವನಿ ಅನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇವತ್ತು ಎಲ್ಲರೂ ಬರ್ತಾ ಇದ್ದಾರೆ, ನೀವು ಬನ್ನಿ. ಈ ನಾಡನ್ನ ಕಟ್ಟಿದಂತ, ಈ ಬೆಂಗಳೂರು ಕಟ್ಟಿದಂತ, ಎಂಟು ಕೋಟೆಗಳನ್ನ ಕಟ್ಟಿದಂತ ಆ ಪುಣ್ಯಾತ್ಮನ ಸ್ಮರಣಾರ್ಥವಿರುವಂತ ಕೋಟೆ ಕಂದಕವನ್ನ ಮೊದಲೇ ಉಳಿಸ್ಕೊಳ್ಳೋಣ. ನಂತರ ಇನ್ನೂ ಅನೇಕ ಕೋಟೆಗಳು, ಇದೊಂದು ಒಂದು ಕೊನೆಯದಲ್ಲ, ಇದು ಇನ್ನೂ ಅನೇಕ ಕೋಟೆಗಳು ಕೆಂಪೇಗೌಡರು ಇದೆ. ಈಗ ನಶಿಸುವಂತ ಹಂತದಲ್ಲಿ ನಡೀತಾ ಇರೋದು Magadi ಕೆಂಪೇಗೌಡರ ಕೋಟೆ. ಮೊದಲಿಗೆ ಅದು ಸರಿ ಮಾಡೋಣ, ನೀವೆಲ್ಲರೂ ಬನ್ನಿ, ಆ ಪುಣ್ಯಾತ್ಮನ ಹೆಸರನ್ನು ಉಳಿಸೋಣ, ಕೋಟೆಯನ್ನು ಉಳಿಸೋಣ, ಕಂದಕವನ್ನು ಉಳಿಸೋಣ, ಕೆರೆಕಟ್ಟೆಗಳನ್ನು ಉಳಿಸ್ಕೊಳ್ಳೋಣ. ನಾವು ಹುಟ್ಟಿದಕ್ಕೆ ಒಂದು ಸಾರ್ಥಕತೆಯ ಜೀವನಕ್ಕೆ ಒಂದು ಕೆಲಸವನ್ನ ಈ ನಾಡಿಗೆ ಕೊಡುಗೆಯಾಗಿ ಕೊಡೋಣ ಅಂತ ಹೇಳಿ ನನ್ನ ಭಾವನೆ. ಹಾಗಾಗಿ ಪ್ರಿಯ ವೀಕ್ಷಕರೇ, ಯಾವತ್ತು ಹೋರಾಟ ಒಳ್ಳೇದಿರಬೇಕು, ಚಿಂತನೆ ಒಳ್ಳೇದಿರಬೇಕು, ಮಾಡುವಂತ ಕೆಲಸ ಮನಸ್ಸಿಗೆ ಮುಟ್ಟಬೇಕು. ಆ ಮಾಡಿದಂತ ಮನಸ್ಸಿಗೆ ಮುಟ್ಟಿದಂತ ಜನಗಳು ಅವರ ಬಾಯಿಂದ ಬಾಯಿಗೆ ಆ ಕೆಲಸದ ಒಂದು ಉತ್ತೇಜನವನ್ನ, ಹರ್ಷವನ್ನ ವ್ಯಕ್ತಪಡಿಸಿದಾಗ ಮಾತ್ರ ಆ ಕೆಲಸಕ್ಕೆ ಬಹಳ ಯಶಸ್ವಿ ಸಿಗ್ತದೆ, ಮುನ್ನಡೆ ಸಿಗ್ತದೆ. ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಉಳಿಸಿ ಬೆಳೆಸಲಿಕ್ಕೆ ಬೆಳೆಸಲಿಕ್ಕೆ ನಮಗೆ ಒಂದು ಶಕ್ತಿ ದೊರಕ್ತದೆ ಅಂತ ಹೇಳ್ತಾ, ನಾವೆಲ್ಲರೂ ಬರಲಿ, ಇಲ್ಲಿ ಯಾವ ಪಕ್ಷ ಇಲ್ಲ. ಸರ್ವಧರ್ಮ ಪ್ರಭು Magadi ಕೆಂಪೇಗೌಡರ ಹೇಳಿಗೆ ಪ್ರಶ್ನೆ ಬಿಟ್ರೆ ಇಲ್ಲಿ ಯಾವ ರಾಜಕಾರಣದ್ದು ಇಲ್ಲ, ಇಲ್ಲಿ ಯಾವುದೇ ಭಾಷವಾರು ಇಲ್ಲ.
ಒಂದೇ ಒಂದು ಕಾರ್ಯಕ್ರಮ, ಸರ್ವಧರ್ಮ ಪ್ರಭು, ಈ ನಾಡು ಕಟ್ಟಿದಂತ Magadi ಕೆಂಪೇಗೌಡರ ಹುಳಿವಿಗೆ, ಕೋಟೆಗೆ, ಕಿರೀಟಕ್ಕೆ ನಮ್ಮ ನಿಮ್ಮೆಲ್ಲರ ಹೋರಾಟ. ಈ ಹೋರಾಟಕ್ಕೆ ನಾನು ಸದಾ ಸಿದ್ಧನಿದ್ದೀನಿ. ನೀವು ಬನ್ನಿ. ಈ ಮಣ್ಣಿನ ಹಿರಿಮೆಯನ್ನ, ಈ ನಾಡು ಕಟ್ಟಿದಂತ ಪುಣ್ಯಾತ್ಮನನ್ನ, ಇಲ್ಲಿ ಆಳ್ವಿಕೆ ಮಾಡಿದಂತ ದೃಶ್ಯಾವಳಿಗಳನ್ನ ಮತ್ತೆ ಇವತ್ತು ನಶಿಸ್ತಿರುವಂತ ಸಂದರ್ಭದಲ್ಲಿ ನಾವು ಎಚ್ಚೆತ್ತುಕೊಳ್ಳೋಣ ಅಂತ ಹೇಳ್ತಾ ತಮಗೆ ಕೈ ಮುಗಿದು ಕೇಳ್ಕೊತೀನಿ. ಸದಾಕಾಲ A K G T V three ಸಿಕ್ಸ್ಟಿಯನ್ನ ವೀಕ್ಷಿಸಿ ಮತ್ತು ಕೆಂಪೇಗೌಡರ ಅನೇಕ ಕಾರ್ಯಕ್ರಮಗಳನ್ನ ನಮ್ಮ ಚಾನೆಲ್ನಲ್ಲಿ ತಮ್ಮೆಲ್ಲರಿಗೂ ಉಣಬಡಿಸ್ತಾ ಇದ್ದೀನಿ. ಎಲ್ಲರೂ ನೋಡಿ, ಬೇರೆಯವ್ರಿಗೂ ತೋರಿಸಿ, ಈ ಕಾರ್ಯಕ್ರಮದ ಅಭಿಪ್ರಾಯಗಳನ್ನ ನೀವು ತಿಳಿಸಿ ಅಂತ ಮತ್ತೊಮ್ಮೆ ಕೈ ಮುಗಿದು ನಾನು ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.